ಬುದ್ಧಿವಂತರು ನಾವು. ಎಷ್ಟು ಮಟ್ಟಿಗೆ ಬುದ್ಧಿವಂತರು ಅಂದರೆ ದೇವ್ರಿಗೂ ಮೋಸ ಮಾಡೋಕೆ ನಿಂತೀವಿ. ನಗರಕೆರೆ ಅಂಥದ್ದೊಂದು ಗ್ರಾಮ, ಇಬ್ಬರು ದಾಂಪತ್ಯ, ಗಂಡ ಹೆಂಡತಿ, ಬಡತನ, ಕೂಲಿ ಕೆಲಸವೇ ಜೀವನಾಧಾರ. ಒಂದೇ ಒಂದು ಎಮ್ಮೆ ಸಾಕಿದ್ಲ ಎಮ್ಮ, ಅದರಲ್ಲೇ ಜೀವನ ನಡೀತಿತ್ತು. ಏನಪ್ಪ ವ್ಯತ್ಯಾಸ ಅಂದರೆ, ಹೆಂಡತಿಗೆ ದೇವರು ಅಂದರೆ ಭಾಳ ಭಕ್ತಿ, ಗಂಡನಿಗೆ ಮಾತ್ರ ದೇವ್ರ ಕಂಡ್ರೆ ಆಯ್ತಿರ್ಲಿಲ್ಲ. ಆ ತಾಯಿ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಕೈಲೆಡ್ ಗಂಧದ ಕಡ್ಡಿ ಹಿಡ್ಕೊಂಡು ಮನೆಯಲ್ಲಿರೋ ಕಿಟಕಿ, ತಪ್ಪಲೆ, ಚೊಂಬು ಎಲಕ ಪೂಜೆ ಮಾಡೋಳು. ಇವನು ಮನಗುತ್ತವೆ ಬೈವ, ಮನೆಗೇನು ಬೆಂಕಿಂಕಿ ಹಾಕ್ಬಿಡಿ ಹಂಗಮ್ಮಿ ಅಂತ. ಅದು ಯಾಕಂಗಂದಿ ಸುಮ್ಮಿರಪ್ಪ, ದೇವ್ರ ಪೂಜೆ ಮಾಡ್ತಾವನಿ, ಯಾವ ದೇವ್ರಿಗೆ ಪೂಜೆ ಮಾಡೋದು ನೀನು ಕಲ್ ದೇವ್ರಿಗೆ, ನಿನ್ನ ಮನೆ ಪೋಡ್ತೊಳಗೆ ಅವನ ಆ ದೇವ್ರು ಒಂದು ಬೈತಿದ್ದ ಅವನು, ಎಲ್ಲ ಅವನೇ ಸುಮ್ಮಿರ್ ನಾನು ಪೂಜೆ ಮಾಡ್ತೀನಿ ಅಂತ. ಹೆಂಗೋ ಆಗ್ತಿತ್ತು. ಅವಳೊಂದೋಳು ದೇವ್ರಿರುತ್ಕ ನಾವು ಅಂತ. ಅವನನ್ನುವ, ನಾ ಕೂಲಿ ಮಾಡದೆ ಒಂದಿನ ಮನೆ ಕಬಿಡ್ತೀನಿ ನೋಡುವ, ಊಟ ಮಾಡಿಯ ನೀನು ಅನ್ನುವ ಅವನು. ಆದರೂ ವೈರುಧ್ಯದ ನಡುವೆನೂ ಬದುಕು ನಡೀತಾ ಇತ್ತು. ಆ ಎಮ್ಮೆ ಗರ್ಭ ಧರಿಸಿತ್ತು, ತೆನೆ ಆಗಿತ್ತು. ಈ ಅಮ್ಮಂಗೆ ನಂಬಿಕೆ, ಹೆಂಗು ಡೈರಿಗೆ ಹಾಲು ಕರೆದು ಹಾಕ್ತೀನಿ, ಸಾಲ ತೀರ್ಸ್ಬೋದಲ್ಲ ಅಂತ ಯಾವುದೋ ಸ್ತ್ರೀಶಕ್ತಿ ಸಂಘದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಹಣ ಸಾಲ ತಗೊಂಬಂದ್ಲು. ಟಿ ವಿ ಗಿವಿ ತಂದರು, ಮನೆಗೆ ಮಿಕ್ಸಿ ಎಲ್ಲ ತಂದರು ವಸ್ತು. ಎಮ್ಮೆ ಕರ ಆಗ್ತದೆ ಇನ್ನೊಂದು ಎಂಟು ದಿವಸ ಕಾಯ್ಕಂಡು ಕೂತಾಳೆ ಅಮ್ಮ. ಮಳೆ ಹುಯ್ತಿತ್ತು, ಒಳ ಕಟ್ಟ ಹಾಕುವ ಅಂತ ಹಿಡ್ಕೊಂಡು ಹೋಯ್ತಿದ್ಲು ಎಮ್ಮೆನ. ಹೊಸ್ದಾಗಿ ಚರಂಡಿ ಮಾಡ್ಬೇಕಂತ ಮನೆ ಬಾಗಿಲ ಕಿತ್ಬಿಟ್ಟಿದ್ರು ಗ್ರಾಮ ಪಂಚಾಯತಿಯವರು. ಪಾಪ ಎಮ್ಮೆ ಅದು ಹೆಂಗೆ ಕಾಲಾಗ್ತೋ ಚರಂಡಿ ಒಳಕ್ಕೆ ಬಿದ್ದೋಯ್ತು. ಇವಳು ಅಯ್ಯಯ್ಯೋ ಎಮ್ಮೆ ಬಿದ್ದೋಯ್ತಲ್ಲಪ್ಪ ಅಂತ ಅಲ್ಲಿ ಯಾರೋ ಹೋಟ್ಲು ತಾವು ಕೂತಲ್ಲ ನಂಗೆ ಕರ್ಕೊಂಬಂದ್ಲು. ಆ ಮಕ್ಕಳೆಲ್ಲ ಬಂದರು ಪಾಪ ಹುಡುಗರು. ಏನೇನೋ ಮಾಡಿ ಹಗ್ಗ ಹಾಕ್ತಾರೆ, ಮ್ಯಾಲಕ್ಕೆ ಎತ್ತಕ್ಕೆ ಆಗ್ತಿಲ್ಲ ಎಮ್ಮೆನ. ಹೆಂಗೋ ಎಳೆದ್ ಮ್ಯಾಕ್ ಮನಗ್ಸಿದ್ರು, ಕಾಲು ಪೆಟ್ಟಾಗೋಯ್ತು ಅದಕ್ಕೆ. ಹಂಗೆ ಮಲ್ಕೊಂಬಿಟ್ಟದೆ. ಗುಳು ಅಂತ ಅಳ್ತಿದ್ಲು. ಗಂಡ ಬಂದ, ಏನು ಹಿಂಗೆ ಅಂದ. ಅಯ್ಯೋ ನೋಡಿ ಎಮ್ಮೆಗೆ ಹುಷಾರಿಲ್ಲ, ಎಮ್ಮೆಗೆ ಹುಷಾರಿಲ್ಲ, ಏನಾಯ್ತು, ಹಿಡ್ಕೊಂಡು ಹೋಯ್ತಿದ್ದೆ ಕಟ್ಟಾಕೋಕೆ ಹಿಂಗೆ ಆಗ್ಬಿಡ್ತು. ಓ ಡಾಕ್ಟ್ರ್ ಕರ್ಕೊಂಬತ್ತೀನಿ ಇರು ಅಂತ ಮದ್ದೂರ್ಗೆ ಹೋದ. ಅವ್ರು ಅಲ್ಲೇ ಡ್ಯೂಟಿ ಮುಗಿಸ್ಕೊಂಡು ಹೋಗಿ ಬಾರಲ್ಲಿ ಕೂತ್ಬಿಟ್ಟವ್ರು ಡಾಕ್ಟ್ರು. ಡಾಕ್ಟ್ರೇ ಬನ್ನಿ ಒಂಚೂರು ಎಮ್ಮೆ ನೋಡುರಿ ಅಂದ. ಅವ್ರಂದ್ರು ಇನ್ನೂ ಅರ್ಧ ಬಾಟ್ಲದೇ ಇರು, ಆಮೇಲೆ ಬರ್ತೀನಿ ಅಂದರು. ಅಯ್ಯೋ ಹಂಗನ್ಬೇಡಿ ಸ್ವಾಮಿ, ನಾವು ಬಡವರು, ಬನ್ನಿ, ಅದೇನು ಕೊಟ್ಟೋನು ಅಂದ. ಅವರು ಸ್ಕೂಟ್ರ್ ಮೇಲೆ ಕಷ್ಟಪಟ್ಟು ಕುಣ್ಸ್ಕೊಬಂದ, ಅವನು ಕುಂತ್ಕನೇನಾರ ಅವ್ನು ಬೇರೆ. ಸ್ಕೂಟ್ರಲ್ಲಿ ಇಳೀರಿ ಸ್ವಾಮಿ ಅಂದರು. ಇಳಿದೇನು ಬೇಡ, ಸ್ವಲ್ಪ ಹಂಗೆ ತಿರುಕೋ ಅಂದರು. ಓಹೋ ಏನು ಹಿಂಗೆ ಮನ್ಗದೆ, ಯಾವುದೇ ಕಾರಣಕ್ಕೂ ಬದುಕುವುದಿಲ್ಲ ಇದು ಅಂದ. ಯೋ ಸ್ಕೂಟ್ರ್ ಇಳಿದು ನೋಡಯ್ಯ ಅಂತ ಒಬ್ಬ. ಏನು ಸ್ಕೂಟ್ರ್ ಇಳಿ ಅಂತೀಯಲ್ಲ ನನ್ನ ನನ್ನ ಸರ್ವೀಸಲ್ಲಿ ಇಂತ ಎಮ್ಮೆ ಸಾವಿರ ನೋಡಿ ನಾನು ಬೆಳಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಇದು ಇದ್ಬಿಟ್ರೆ ನನ್ನ ಹೆಸರು ಬೇರೆ ಕಟ್ಟು ಅಂದ್ಬಿಟ್ಟು ಹೊಂಟೋದು ಅವನು. ಸತ್ತೋಯ್ತದೆ ಅಂತ ಡಾಕ್ಟ್ರು. ಈ ಅಮ್ಮ ಅಂತೂ ಇನ್ನೂ ಜ್ವರಗಳಿಗೆ ಶುರುವಾದ್ಲು. ಅವನಂದ, ಯಾಕೆ ಅಳ್ತಿ ಸುಮ್ಮಿರೋ ಅಂದ. ಸುಮ್ಮನಿರು ಅಂತಿ ಕಣಪ್ಪ, ಇಪ್ಪತ್ತೈದು ಸಾವಿರ ಸಾಲ ಮಾಡಿವ್ನಿ, ತೀರ್ಸೋದು ಹೆಂಗೆ, ಎಮ್ ಸತ್ತೋಗ್ಬಿಟ್ರೆ ಅಂತ. ಈಗ ನಾನೇನು ಮಾಡಾನೆ ಅಂದ ಅವನು. ಏನು ಮಾಡೋದು, ಡಾಕ್ಟ್ರು ದಿಕ್ಕಿಲ್ಲ ಅಂದರೆ ದೇವರೇ ದಿಕ್ಕು ಅಂದ್ಲ ಅವಳು.
ಡಾಕ್ಟ್ರೇ ಸತ್ತೋಯ್ತದೆ ಅಂದ್ಬಿಟ್ಟು ಹೋಗೋರೆ, ದೇವ್ರ ಬೇರೆ ದಿಕ್ಕ ನಿನಗೆ ಅಂದ. ನನ್ನ ಮಾತು ಕೇಳು, ನಮ್ಮ ಮನೆ ದೇವ್ರ ತೃಪ್ತಿ ತಿಮ್ಮಪ್ಪ, ಹರಕೆ ಕಟ್ಕೊಬಿಡು, ಎಮ್ಮೆ ಉಳಿಕತ್ತದೆ ಅಂದ್ಲವಳು. ಇವನಂದ, ಡಾಕ್ಟ್ರೇ ಸತ್ತೋಯ್ತದೆ ಅಂದ್ಬಿಟ್ಟು ಹೋಗವ್ರೆ, ತಿಮ್ಮಪ್ಪ ಬದುಕ್ಸಾನೆ ಎಮ್ಮೆ, ಹೋಗಿ ಕೆಲಸ ನೋಡು ಅಂದ. ನಿನ್ನ ಅಮ್ಮ ನನ್ನ ಮಾತು ಕೇಳೋ, ಹೆಂಗ್ಸ್ರು ಕಟ್ಕೋಕ್ಕಿಂತ ಗಂಡ್ಸು ಹರಕೆ ಕಟ್ಕೊಂಡ್ರೆ ದೇವ್ರಿಗೆ ಇಷ್ಟವಂತೆ ಕಣೋ, ಕಟ್ಕೋ. ಅವನು ಯೋಚನೆ ಮಾಡ್ದ, ಒಳ್ಳೆ ಚಾನ್ಸ್ ಇವತ್ತು. ಹೆಡ್ತಿಗೆ ಹೇಳ್ದ, ನೋಡು ಹರಕೆ ಕಟ್ಕೋತೀನಿ, ಎಮ್ಮೆ ಬದುಕಿದ್ರೆ ದೇವ್ರು ಅವನೇ ಅಂತ, ಎಮ್ ಸತ್ತೋದ್ರೆ ದೇವ್ರಿಲ್ಲ ಅಂತ ನೀನು ಒಪ್ಕೋಬೇಕು. ಎಮ್ಮೆ ಬದುಕಿದ್ರೆ ನಾಳೆಕ್ಕಿಂತ ಶನಿಮಾತ್ಮನ್ ಗುಡ್ಗೂ ಹೋಗು, ತಿಮ್ಮಪ್ಪನ್ನು ಮಾಡು. ಎಮ್ಮೆ ಸತ್ತೋದ್ರೆ ನಮ್ಮ ಮನೆಯೊಳಗೆ ಒಂದು ಫೋಟೋ ಮಡಗು ಕೂಡುದು, ಎಲ್ಲ ಕಿತ್ತು ಬೀದಿಗೆ ಬಿಸಾಕ್ಬಿಡ್ತೀನಿ ಅಂತ. ಅವಮ್ಮನಿಗೆ ಧೈರ್ಯ, ದೇವ್ರ ಮೇಲೆ ಭಾಳ ನಂಬಿಕೆ ಅವಳಿಗೆ. ಇಲ್ಲ ಕಣ್ ಕಟ್ಕೋ, ನೀನು ಹೇಳ್ದಂಗೆ ಆಲಿ ಅಂದ್ಲವಳು. ಇವನು ಹರಕೆ ಕಟ್ತಾ ದೇವ್ರಿಗೆ, ತಿಮ್ಮಪ್ಪನ ಕೈ ಮುಗಿದ್ಬಿಟ್ಟ. ತಿಮ್ಮಪ್ಪ ನಮ್ಮ ಮನೆ ದೇವ್ರೇ, ನನ್ನ ಜೀವಮಾನದಲ್ಲಿ ಮೊದಲು ಬಾರಿಗೆ ನಿನ್ ಕೈ ಮುಗೀತವನು. ನಮ್ಮ ಎಮ್ಗೂ ಸಲ್ದೆ ಮನಗದೆ. ಬೆಳಿಗ್ಗೆ ಹೊತ್ತಿಗೆ ಎಮ್ಮೆ ಹುಷಾರಾಗಿ ಎದ್ದು ನಿಂತ್ಕೊಬಿಟ್ರೆ ಈ ಕರಾವ್ ಪೂರ್ತಿ ಕುಡ್ಕೊಂಡು ಸಾಲ ತೀರ್ಸ್ಕೊಂಡು ಮುಂದಿನ ಸತಿಗೆ ಎಮ್ಮೆ ತೆನೆ ಆದ್ರೆ ಎಮ್ಮೆ ದುಡ್ಡ ಪೂರ ತಂದು ನಿನ್ನ ಉಂಡಿಗೆ ಹಾಕ್ಬಿಡ್ತೀನಿ, ಕೆಪಾಸಿಟಿ ಇದ್ರೆ ಬದುಕ್ಸು ಅಂದ. ಅವ ಅಮ್ಮಂದ್ಲು, ಏನ್ ಜಗಳ ಕಾಯ್ತಿದ್ಯೋ ಹರಕೆ ಕಟ್ಕತಿದ್ಯೋ ಅಂದ್ಲು. ಏ ಹೆಂಗ್ ಕಟ್ಕೊಂಡ್ರೆ ಏನ್ ತಿಮ್ಮಪ್ಪೇನ್ ಹಿಂಗೆ ಕೇಳು ಅಂತ ಹೇಳವನ, ಇದ್ರೆ ದೇವ್ರು ಬದುಕಿಸ್ತದ ಬಿಡು. ಹೋಗಿ ಮನಿ ಕಂಡ ರಗ್ಗೋಸ್ಕಂಗ್ ಹೊರ ನಿದ್ದೆ ಮಾಡ್ತಾವನೆ. ಈ ಅಮ್ಮಂಗ್ ನಿದ್ದೆ ಬರಲ್ತು ಪಾಪ, ಏನಾಗೋಯ್ತು ಎಮ್ಮೆ ಅಂತ. ಎರಡ್ ಮೂರು ಸಲ ಎದ್ದೆದ್ದು ಬಂದು ನೋಡ್ಲು, ಹಂಗೆ ಮನಗಿತ್ತು. ನಾಲ್ಕುವರೆಲಿ ಮೊಬೈಲ್ ಬ್ಯಾಟ್ರಿ ಹಾಕ ಬಂದು ನೋಡ್ತಾಳೆ, ಎಮ್ಮೆ ಕರ ಹಾಕ್ಬಿಟ್ಟು ಎದ್ದು ನಿಂತ್ಕೊಬಿಟ್ಟದೆ. ಅವಳು ಅಯ್ಯಯ್ಯೋ ಓಡ್ಬಾ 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 ಅನ್ಲು. ಸತ್ತೋಯ್ತಾ ಅಂದ. ಮನಕನಾಗ ಯಾಕೆ ಸತ್ತೋದ್ ನೋಡು ಹೆಂಗ್ ನಿಂತದೆ ಅಂದ್ಲು. ಪರವಾಗಿಲ್ಲ ಕಣಮ್ಮೆ, ತಿಮ್ಮಪ್ಪ ವೆಟರ್ನರಿ ಡಾಕ್ಟ್ರು ಕೆಲಸನೂ ಮಾಡಾಕ್ಬಿಟ್ಟವನೆ, ಆಯ್ತು ಬಿಡು, ಅಚ್ಚು ಇನ್ನೆರಡು ಅನ್ಕಡ್ಡಿ ಅಂದ. ಏನೋ ಆಯ್ತು ಜೀವನ. ಆ ಡೈರಿಗೆ ಹಾಲು ಕರೆದು ಹಾಕ್ತಾರೆ, ಇವರ ದೃಷ್ಟಕ್ಕೆ ಸರ್ಕಾರದ ಪ್ರೋತ್ಸಾಹಧನ ಎಲ್ಲ ಬತ್ತು. ಇಪ್ಪತ್ತೈದು ಸಾವಿರ ಸಾಲ ತೀರ್ಸ್ಬೇಕಾದವಳು ನಲ್ವತ್ತು ಸಾವಿರ ಸಂಪಾದನೆನೂ ಮಾಡ್ಬಿಟ್ಲವಮ್ಮ. ಎಮ್ಮೆ ಮತ್ತೆ ತೆನೆ ಆಯಿತು, ಗರ್ಭ ಧರಿಸ್ತು. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಎಮ್ಮೆ ಮೈ ಕಟ್ತಾ ಇದೆ. ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು, ಆನೆ ನಿಂತಂಗೆ ನಿಂತದೆ ಬೀದಿಲಿ ಎಮ್ಮೆ. ರೋಡಲ್ಲಿ ಹೋಗೋರೆಲ್ಲ ಕೇಳ್ತಾರೆ, ಕೊಟ್ಟೇನ ಎಮ್ಮೆ ಅಂತಾರೆ. ಜೀವ ಹೋಯ್ತಾ ಕುಂತದ ಇವನಿಗೆ. ಎಷ್ಟು ಕೊಟ್ಟರು ದುಡ್ಡು ತಗೋ ಉಂಡಿಗೆ ಹಾಕ್ಬೇಕು. ಅವನು ಯಾರು ಅಂತಾನೆ, ನೋಡಪ್ಪ ಎಮ್ಮೆ ಚೆನ್ನಾಗದೆ, ನಿನ್ನ ವ್ಯಾಪಾರ ಏನು ಹೇಳಿಯೋ ನಂಗೆ ಗೊತ್ತಿಲ್ಲ, ಅರವತ್ತು ಸಾವಿರ ಕೊಡ್ತೀನಿ ಕೊಡು ಅಂತಾನೆ. ಅಯ್ಯೋ ಕಳ್ಳನ ಮಕ್ಕಳ, ಹೋಸದ್ ಮೂವತ್ತು ಸಾವಿರ ಕೇಳ್ತಿದ್ರಲ್ಲಪ್ಪ, ನೀವು ಅರವತ್ತು ಕೊಟ್ಟರು ಉಂಡಿಗೆ ಹಾಕ್ಬೇಕು, ಎಪ್ಪತ್ತು ಕೊಟ್ಟರು ಉಂಡಿಗೆ ಹಾಕ್ಬೇಕು. ಏನು ತಿಮ್ಮಪ್ಪ ಕೇಳೋಣ ಬಂದನ್ನ, ಅವ್ನು ಯಾವನ್ ಕೇಳೋಣ ಬಿಡು ಅಂತ ಇವ್ನು ತೆಪ್ಪಗೆ ಆಗ್ಬಿಟ್ಟವನೆ, ಹೋಗ್ನೇವಲ್ಲ. ಅವಮ್ಮ ಅಂತಾಳೆ, ನನ್ನ ಮಾತು ಕೇಳು, ಹರಕೆ ಕಟ್ಕೊಂಡಿದ್ದಿ, ಎಮ್ಮೆ ಮಾರ್ಬಿಟ್ಟು ತಗೊಂಡೋಗಿ ದೇವಸ್ಥಾನಕ್ಕೆ ಹಾಕ್ಬಿಟ್ಟು ಬಾ ದುಡ್ಡ ಅಂತ. ಇವನೇ ಕೂತ್ಕೋ, ಈ ಸತಿ ಇರ್ಲಿ ಸುಮ್ಮನೆ, ಇನ್ನೊಂದು ಸತಿಗೆ ನೋಡ್ಕಮ್ಮ ಅಂದ. ಅವಳಂದ್ಲು, ಇವೆಲ್ಲ ಬೇಡ ಅವತಾರ ನೀನು. ಹಾ ನಮ್ಮ ದೊಡ್ಡಪ್ಪನ ಮಗವ ದೊಡ್ಡ ಸಿಂಗೆರೇನು ಹಿಂಗೆ ಹರಕೆ ಕಟ್ಕೊಂಡು ತೀರ್ಸ್ತೇ ಹೋದ, ಒಂದ್ ದಿವಸ ಮಳವಳ್ಳಿತಾ ಹೋಯ್ತು, ಆಕ್ಸಿಡೆಂಟ್ ಆಗಿ ಎರಡು ಕಾಲು ಕಟ್ಟಾಗಿ ಹೋಗವೆ ಅಂದ್ಲ ಅವಳು.
ಇವ್ ನನ್ನ ಕಾಲಿಗೆ ಗಾಚಾರ ತತ್ತಳಿ ಇವಳು, ಮಾರ್ತೀನಿ ಬಿಡ್ ನಾಳಕ್ಕೆ. ಮಾಣೆಗೆದ್ದ ಎಮ್ಮೆ ಹಿಡ್ಕೊಂಡು ಹೊರಟ. ಭಾಳ ಬುದ್ಧಿವಂತ. ಮಲ್ಲೊಂದು ಕೋಳಿ ಹುಂಜ ಇತ್ತು, ಅದನ್ನು ಹಿಡ್ಕೊಂಡು ಹೋದ ಸಂತಿಗೆ. ಎರಡನ್ನೂ ಕಟ್ಟಾಕ್ಬಿಟ್ಟು ಕುಂತವನೆ. ಯಾರೋ ಬಂದರು, ಎಮ್ಮೆ ಮಾರ್ತೀಯನಪ್ಪ ಅಂದರು. ಆ ಮಾರ್ತೀನಿ ಅಂದ. ವ್ಯಾಪಾರ ಹೇಳು ಅಂದರು. ವ್ಯಾಪಾರ ಹೇಳೋಕೆ ಮೊದಲೇ ಒಂದು ಕಂಡೀಷನ್ನು ಅಂದ. ಏನು ಅಂದರು. ಎಮ್ಮೆ ತಗೊಂಡ್ಮೇಲೆ ಕೋಳಿ ಹುಂಜ ತಗಲೇಬೇಕು ಅಂದ. ಯಾಕೆ ಅಂದರು. ಅವ ಹಂಗೆ ನಾವು ನಮ್ಮ ವಂಶದಲ್ಲಿ ಯಾವುದು ಒಂಟಿ ಕೊಡೋದಿಲ್ಲ ಸ್ವಾಮಿ, ಜೋಡಿಯೇ ನಮ್ಮ ತಾತನ ಕಾಲದಿಂದ ವ್ಯಾಪಾರ, ಇನ್ನೊಂದು ಎಮ್ಮೆ ಇಲ್ವಲ್ಲ ಅದಕ್ಕೆ ಕೋಳಿ ಹುಂಜ ಹಿಡ್ಕೊ ಬಂದಿವನೇ ಅಂದ. ಆಯಿತು ವ್ಯಾಪಾರ ಹೇಳು ಅಂದರು. ವ್ಯಾಪಾರನೂ ಒಂದೇ ಕಂಡೀಷನ್ನು, ಎರಡನ್ನೂ ಒಟ್ಟಿಗೆ ಕೊಡೋದು, ಬೇರೆ ಬೇರೆ ಕೊಡೋದಿಲ್ಲ ನಾನು. ಕೋಳಿ ಹುಂಜಕ್ಕೆ ಅರವತ್ತು ಸಾವಿರ, ಎಮ್ಗೆ ಐನೂರು ಅಂದ. ಅವನಂದ, ಅಯ್ಯೋ ನಿಂಗೇನು ತಲೆ ಕೆಟ್ಟೋಗಿದ್ದದು ಹೆಂಗಪ್ಪ ಅಂದ. ನಂಗೆ ತಲೆ ಕೆಟ್ಟೋರು ರಿಪೇರಿ ಮಾಡಿಸ್ಕೊಂಡಿದ್ದ ನಿನ್ನ ನಾನು, ಬೇಕಾದ್ರೆ ತಗೋ ಬೇಡದಾರ ಹೋಗು ಅಂದ. ಅಯ್ಯೋ ಯಾರ ಕೋಳಿ ಹುಂಜಕ್ಕೆ ಅರವತ್ತು ಸಾವಿರ ಕೊಟ್ಟರೆ ಅಂದ. ಎಮ್ಮೆ ಐನೂರು ಕೊಡ್ತಿಲ್ವ ನಾನು ಅಂದ ಅವನು. ಅವನ್ಯಾರು ಅಂದ, ಇದು ಒಳ್ಳೆ ನ್ಯಾಯವೇ ಲೇ, ಎರಡು ತಗೋಬಿಡ್ಲ ಆಯ್ತಲ್ಲ, ಅದಕ್ಕೇನಿಲ್ಲ, ಎಮ್ಮೆ ಅರವತ್ತು ಸಾವಿರ ಬಾಳ್ತದೆ, ಕೋಳಿ ಹುಂಜ ಐನೂರು ಬಾಳ್ತದೆ. ಅವನು ಹೆಂಗಾರ ಮಾತಾಡಲಿ, ನಮಗೆ ಯಾಕೆ, ಎರಡನ್ನೂ ಹಿಡ್ಕೊಬಿಡು ಅಂದ. ಆಯ್ತು ಕೊಡಪ್ಪ, ಅರವತ್ತು ಸಾವಿರದ ಐನೂರು ಕೊಡ್ತೀವಿ, ಎರಡನ್ನೂ ಕೊಟ್ಬಿಡು ಅಂದರು. ಏ ಒಟ್ಟಿಗೆ ಕೊಡ್ಬೇಡಿ ದುಡ್ಡ, ಬೇರೆ ಬೇರೆ ಕೊಡ್ರಪ್ಪ, ದೇವ್ರ ದುಡ್ಡು ಅದು ಅಂದ. ಮೊದಲು ಕೋಳಿ ಹುಂಜದ್ ಕೊಟ್ಬಿಡು ಐವತ್ತು ಸಾವಿರ ಅಂತ ಈ ಚಡಿ ಜೋಬ್ ಮಡಿಕೊಬಿಟ್ಟ. ಎಮ್ಮೆ ದುಡ್ಡು ಮಾತ್ರ ಎಲ್ಲಡಿಕೆ ಮೇಲೆ ಮಾಡ್ಬಿಟ್ಟು ಕೊಡಪ್ಪ ಅಂದ. ಆಯ್ತು ಅಂತ ಅವನು ಎಲ್ಲಡಿಕೆ ಬೇರೆ ತಂದ. ತಗೋ ಎಮ್ಮೆ ದುಡ್ಡು ಅಂದ. ಹೊಸಿ ಜೋರಾಗಿ ಹೇಳು, ತಿಮ್ಮಪ್ಪನ ಕೇಳಿಸ್ಬೇಕು ಅಂದ. ಎಮ್ಮೆ ದುಡ್ಡು ಐನೂರು ಅಂದ. ಕೇಳಿಸ್ಕೋ ತಿಮ್ಮಪ್ಪ ಅಂದ ಅವನು. ತಿಮ್ಮಪ್ಪ ಕಾಯ್ಕ ಕೂತವನು, ಎಮ್ಮೆ ದುಡ್ಡು ಬರ್ತದೆ ಇವತ್ತು ಅಂತ. ಬೆಟ್ಟ ಹತ್ತೋಗಿ ಕೈ ಮುಗಿದು, ತಿಮ್ಮಪ್ಪ ಹೋದವ್ರ ಸಾರಿಕೆ ಕಟ್ಕೊಂಡಿದ್ದೆ, ಎಮ್ಮೆ ದುಡ್ಡು ನಿನಗೆ ಅಂದಿದ್ದೆ, ಐನೂರು ರೂಪಾಯಿಗೆ ಮಾರಿನ ಕಣಪ್ಪ ನನ್ನ ದಿವಸ, ಒಂದು ರೂಪಾಯಿ ಬೇಕಾಗಿಲ್ಲ, ಕೋಳಿ ಹುಂಜುದ್ ನನಗೆ, ಎಮ್ಮೆ ದುಡ್ಡು ನಿನಗೆ ಅಂತ ದಡಾರ್ನ ಹಾಕ್ಬಿಟ್ಟು ಹೊಂಟು ಬಂದ. ತಿಮ್ಮಪ್ಪ ನಿಂತು ತಾವೇ ಬೇವ್ತೋಗ್ಬಿಟ್ಟ. ಎಂಥ ನನ್ನ ಮಕ್ಕಳ ನೀವು ಲೋ, ನಾನೇ ನಾಮಕ್ಕೆ ಒಡೆಯ ಅಂದರೆ ನನಗೆ ನಾಮ ಇಕ್ಬಿಟ್ಟಲ್ಲ ಸುತ್ತಿ ಬಳಸಿ ನೀನು ಅಂತ. ಅಂಥ ಬುದ್ಧಿವಂತರು ನಾವು. ಬುದ್ಧಿ ಕೊಟ್ಟವನಿಗೂ ಬುದ್ಧಿ ಅದೇ ಯೋಚನೆ ಮಾಡಬೇಕು. ನಮ್ಮ ಅತಿ ಬುದ್ಧಿ ಅನರ್ಥಕ್ಕೆ ಕಾರಣವೇ ಆಗ್ತದೆ ಹೊರತು ಅಭಿವೃದ್ಧಿ ಕಾರಣ ಆಗುವುದಿಲ್ಲ. ಜ್ಞಾನ ಸರಿದಾರಿಲಿ ಉಪಯೋಗಿಸಿದ್ರೆ ಜ್ಞಾನಕ್ಕೂ ಬೆಲೆ, ಆ ಜ್ಞಾನವಂತನಿಗೂ ಬೆಲೆ. ಜ್ಞಾನ ಅಡ್ಡದಾರಿಲಿ ಉಪಯೋಗಿಸಿದ್ರೆ ಬೆಲೆ ಅಲ್ಲ. ವೀರಪ್ಪನ್ ತಪ್ಪಿಸ್ಕೊಂಡು ಓಡಾಡ್ದ ಕಾಡಲ್ಲಿ, ಪೊಲೀಸರು ಚಳ್ಳೆಹಣ್ಣು ತಿನ್ನಿಸ್ತಾ ಓಡಾಡ್ದ, ಅವೆಲ್ಲ ಮಾಡ್ದ. ಹಂಗನ್ಬಿಟ್ಟು ಅವನ ಆದರ್ಶ ಅನ್ಕೊಳಕ್ ಆಯ್ತದ ನಾವು? ಕೆಟ್ಟತನವನ್ನ ಯಾವತ್ತೂ ಒಪ್ಕೊಳ್ಳಂಗಿಲ್ಲ. ಅವ್ನು ಚಾಣಾಕ್ಷ ಇರ್ಬೋದು, ಬುದ್ಧಿವಂತ ಇರ್ಬೋದು, ಅಂಥವ್ರನ್ನ ಹೊಗಳೂನೇ ದುಷ್ಟ. ಕೆಟ್ಟವ್ರು ಹೊಗಳುತ್ತಾರಲ್ಲ ಬಹಳ ಜನ, ಏ ಅವನೇ ಸರಿ ಅಂತಾರಲ್ಲ, ಅವನ್ ಪಾಪದಲ್ಲಿ ಪಾಲ್ ತಗೊಂಡಾಗ. ಆದ್ರಿಂದ.